कौन है तो सुअर का बच्चे?
तू कौन है रे गधे के बेटे?
मैं ये जंगल का राज।
मैं शुगर फैक्ट्री का मैनेजर।
ಕೇವಲ ಫ್ಯಾಕ್ಟರಿ ಮ್ಯಾನೇಜರ್ ಅಂತ ಸೊಕ್ಕಿನಿಂದ ನನ್ನ ಎದೆಗೆ ಬಂದು ಹಾಯುವಷ್ಟು ಧೈರ್ಯ ಬಂದಿದ್ದೇನಲೇ ಭಿಕಾರಿ ನನ್ನ ಮಗನೇ? What is your name?
ಕಾಡಿನ ರಾಜ ಎಂದು ರಾಜವಂಶಾಗೆ ನನ್ನ ಎದೆಗೆ ಹಾಕಿ ಬಂದ ಪುಡಾರಿ ನನ್ನ ಮಗನೇ. ಕ್ಯಾ ತೇರಾ ನಾಮ್?
ಮೇರಾ ನಾಮ್ ಕದಂಬ.
ಕದಂಬ, ನೋಡು ಕದಂಬ, ಈ ಗಾಯವಾದ ಹುಲಿಗೆ ಮತ್ತಷ್ಟು ಗಾಯಗೊಳಿಸಬೇಡ. ಸುಮ್ಮನೆ ಬಂದ ದಾರಿಗೆ ಮನೆಗೆ ಹೋಗು. ಇಲ್ಲ ಇದ್ದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಬೇಕಾಗುತ್ತೆ. ಎಚ್ಚರ ಮಗನೇ.
ಹೇ! ನನಗೆ ಎಚ್ಚರಿಕೆ ಕೊಡುತ್ತಿರುವ ಕೆಟ್ಟ ಸೂಳೆ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಸೀಳಿ ತಿಂದು ಬರುವೆ ಮಗನೇ. ಹುಲಿಗೆ ತಕ್ಕ ಹುಲಿಯಾಗಿ ಬರುವೆ, ಬರಬೇಡ ಮಗನೇ.
ಲೇ ಮಗನೇ,
ನಿನ್ನ ಮರ್ದನ ನನ್ನ ಕೈಯಲ್ಲಿ ಅಂತ ತಿಳಿದುಕೋ.
ಲೇ ಮಗನೇ, ವಾರ್ತದ ಹುಟ್ಟೋದು ಬರ್ಮನಿಂದ, ಸಾಯೋದು ಯಮನಿಂದ. ಆದರೆ ಈ ಭೂಮಿ ಮೇಲೆ ಈ ಜಯಸಿಂಹನ ಮಾತ್ರ ಬದುಕೊಳ್ಳೋದು ಮರಿಬೇಡ ಮಗನೇ.
ಲೇ ಜಯಸಿಂಹ, ನನಗೆ ಸವಾಲು ಹಾಕುತ್ತೀನಲೇ ಬಂಡ ಬಂಡಿ ಮಗನೇ, ನಾನ್ಯಾರೆಂಬುದು ನಿನಗಿನ್ನೂ ಗೊತ್ತಿಲ್ಲ ಮಗನೇ. ಈ ಸುತ್ತ 24 ಹಳ್ಳಿಯಲ್ಲಿ ಧೀರನಂತೆ ಮೆರೆಯುತ್ತಿರುವ ಆ ಕೆಂಪೇಗೌಡನ ತಮ್ಮನೆಂದು ಮಾತ್ರ ಮರೆಯಬೇಡ.
ನೀನು ಅಷ್ಟೇ ಮಗನೇ, ಪುಣ್ಯದ ಗಂಡ ಗುಂಡಾಗರು ಮಿಂಡ ಆಗಿರುವ ಆ ಕೆಂಪೇಗೌಡ ಫ್ಯಾಕ್ಟರಿ ಮೇಲೆ ಎಂದು ನೀನು ಮರಿಬೇಡ.
ಅಂದರೆ ನಿನ್ನ ಮಾತಿನ ಅರ್ಥ?
ಹೌದು ಕದಂಬ, ನಾನು ಹೇಳಿದ್ರು ಸತ್ಯನೇ, ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್.
ಸಾರಿ ಜಯಸಿಂಹ, ತಿಳಿಯದೆ ಏನೇನೋ ತಪ್ಪು ಮಾತಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಇರ್ಲಿ ಬಿಡು ಕದಮ್ಮ, ತಪ್ಪು ಮಾಡೋದು ಸಹಜನೇ, ಆದ್ರೆ ಅಂತ ತಿಂದಿ ನಡೆಯುವುದು ಮನುಷ್ಯನ ಕರ್ತವ್ಯ. ಅಂದಾಗ ನೀವಿಲ್ಲಿ
ಮಾನವನ ದುಂಬಿಯಾದ ಅಶ್ವಿನಿಯ ಸುಗಂಧ ಹೀರಲು ಯೌವನ ತುಂಬಿದ ಆ ಬಡ ಹೆಣ್ಣಿನ ಕೆಂಪಾದ ಗಲ್ಲಕ್ಕೆ ಚುಂಬನ ಕೊಡಲು ಹಾತೊರೆದು ಬಂದರೆ ಇನ್ನು ಅಶ್ವಿನಿಯ ಸುಳುವೇ ಇಲ್ಲ.
ಬಂಡ ಮಡಿ ಮಗನೇ, ಬಡವರ ಹೆಣ್ಣು ಸಂಸಾರ ಕಣ್ಣು ಅಂತಾರೆ. ಇದು ನಿನ್ನ ಶ್ರೀಮಂತ ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನು ಬಲಾತ್ಕಾರ ಮಾಡಿರುವಲ್ಲ, ನೀನೊಬ್ಬ ಕೆಟ್ಟ ಕಾಮುಕ. ಹಣದ ದರ್ಬಾರಿನಲ್ಲಿ ಕಂಡ ಕಂಡ ಬಡವರ ಮೇಲೆ ಬಾನ ಮಂಗ ಮಾಡಕ್ ಹೊರಟರೆ ಕೊನೆಯ ಒಂದು ದಿನ ನಿನ್ನನ್ನು ನಾ ಕಂಬ ಕಟ್ಟಿ ಹಾಕಿ ನಿನ್ನ ಅನ್ಯಾಯ ತುಂಬಿದ ದೇಹವನ್ನು ಮೆಟ್ಟಿ ಸೀಳುವ ಗಂಡು ನಾನಾಗಿದ್ರೆ ನನ್ನ ಹೆಸರು ಸಿಯಾಡಿ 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 ಇನ್ಸ್ಪೆಕ್ಟರ್ ಜಯಸಿಂಹನಲ್ಲ.
ಹಲೋ ಮಿಸ್ಟರ್ ಜಯಸಿಂಹ, ಏನೋ ವಿಚಾರ ಮಾಡುತ್ತಾ ಇದೀಯಾ? ಮತ್ತೆ ನನ್ನಿಂದ ನಿನಗೇನಾದರೂ ಆಸೆ ಇದೆ?
ಅಂತ ಆಸೆ ನನಗೆ ಯಾವತ್ತೂ ಇಲ್ಲ. ನೀನು ಸ್ವಾತಂತ್ರ್ಯ ಎಂಜಾಯ್ ಮಾಡು, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾ ಇನ್ನು ಬರುತ್ತೇನೆ.
ಹೋಗು ಮಗನೇ ಹೋಗು, ನೀನು ಕೇವಲ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಚಾಕರಿ ನಾಯಿ. ನಾ ಮಾಡುವ ಕೆಲಸ ನಿನ್ನಂತ ಭಿಕಾರಿಗೆಲ್ಲಿ ಹೊಂದಬೇಕು. ಓಹೋ, ಅಂತೂ ನಾ ಬಯಸಿದ ಹಕ್ಕಿ ಇತ್ತ ಕಡೆ ಬರ್ತಾ ಇದೆ. ಬರಲಿ ಬರಲಿ. ಪಕ್ಕ ಬಲಿತ ಹಕ್ಕಿಯ ರೆಕ್ಕೆಯನ್ನು ಕತ್ತರಿಸಿ ಕಾಮ ತುಂಬಿದ ಕಾಳಿಂಗ ಸರ್ಪನಾಗಿ ಆ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲೇಬೇಕು.
ಸಾರಿ ಸರ್, ನಾನ್ ಬರೋ ದಾರಿಗೆ ನೀವು ಅಡ್ಡ ಬಂದ್ಬಿಟ್ರಿ, ಅದಕ್ಕೆ ಎಡವಟ್ಟಾಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಕ್ಷಮೆ ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ನಿನ್ನನ್ನು ಕ್ಷಮಿಸಬೇಕೇ? ಓಕೆ ಮರಿ, ಕ್ಷಮಿಸುತ್ತೇನೆ. ಆದರೆ ನೀನೊಂದು ಕೆಲಸ ಮಾಡಿಕೊಡಬೇಕು.
ಅದೇನು ಅಂತ ಹೇಳಿ ಸರ್.
ತೊಂಡೆಯ ಹಣ್ಣಿನಂತಿರೋ ಇವ ಈ ನಿನ್ನ ಕೆಂದುಟಿಯಿಂದ ನನ್ನ ಗಲ್ಲಕ್ಕೆ ಚುಂಬನ ಕೊಡಬೇಕು.
ಚಾಂಡಾಲ.
ಏ, ಕಿರುಚಬೇಡ, ಕಿರುಚಿದರೆ ಎತ್ತಾಕಿ ಬಿಡ್ತೇನೆ. ಅಶ್ವಿನಿ, ನೀನೆಷ್ಟೇ ಕಿರಿಚಾಡಿದ್ರು ಈ ದಟ್ಟವಾದ ಅರಣ್ಯದಲ್ಲಿ ಯಾರು ಬರುವುದಿಲ್ಲ ಈ ನಿನ್ನ ಸುಂದರವಾದ ಅಂಗಾಂಗ ಕಾಪಾಡಲು.
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ. ಇವತ್ತು ಶ್ರಾವಣ ಸೋಮವಾರ, ನಾನು ಆ ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಫಲಪುಷ್ಪಗಳನ್ನ ಅರ್ಪಿಸಿ ಬರ್ಬೇಕು.
ಪುಷ್ಪ ಅಶ್ವಿನಿ, ಪುಷ್ಪದಂತಿರುವ ಈ ನಿನ್ನ ದೇಹವನ್ನು ಈ ಕದಂಬನಿಗೆ ಅರ್ಪಿಸಿದರೆ ಕ್ಷಣಕಾಲ ಸುಖವನ್ನಾದರೂ ಕೊಡಬಹುದು. ಅದನ್ನು ಬಿಟ್ಟು ಆ ನಿನ್ನ ಕಲ್ಲು ಬಸವೇಶ್ವನಿಗೆ ಅರ್ಪಿಸಲು ಹೊರಟಿರುವೆಯಲ್ಲ, ಅವನೇನು ಕೊಡಬಲ್ಲೆ?
ಏ ಮುಟ್ಟಾಳ, ದೇವರಿಗೆ ಈ ರೀತಿ ಬಾಯಿ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಕಷ್ಟದಲ್ಲಿರುವವರನ್ನ ಕೈ ಹಿಡಿದು ಕಾಪಾಡುವ ದೇವರಿಗೆ ಕಲ್ಲು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ನಾಲಿಗೆ ಸೀಳಿ ಹೋದಿತ್ತು, ಎಚ್ಚರ.
ಎಚ್ಚರ! ಈ ಪ್ರಪಂಚದಲ್ಲಿ ಪುಂಡ ಪುರುಷರಿಗೆ ನಾನೇ ಎಚ್ಚರಿಕೆ ಕೊಡುತ್ತಿರಬೇಕಾದರೆ ಏಕಾಚಿ ನೀನೊಂದು ಹೆಣ್ಣು, ನೀನು ನನಗೆ ಎಚ್ಚರಿಕೆ ಕೊಡ್ತಿರುವೆಯಾ? ಬಂಡ ಸೂಳೆ, ಸುಮ್ಮನೆ ಎಗರಾಡದೆ ಅಪ್ಪಿ ಅಲೆದಾಡು ಬಾಯಿ ನನ್ನ ತೋಳ ತೆಕ್ಕೆಯಲ್ಲಿ.
ಕಾಮುಕ, ಒಂಟೆ ಹೆಣ್ಣು ಸಿಕ್ಕಿದಾಳೆ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೀಯಾ? ನೋಡು, ನೀನೀಗ ಇಲ್ಲಿಂದ ಸುಮ್ಮನೆ ನನ್ನನ್ನ ಮುಟ್ಟದೆ ಹೋದ್ರೆ ಸರಿ, ಇಲ್ಲ ಕಿತ್ತೂರ ಚೆನ್ನಮ್ಮನ ಹಾಗೆ ನಾನೇ ನಿನ್ನ ರುಂಡವನ್ನ ತುಂಡು ತುಂಡ ಕತ್ತರಿಸ್ಬೇಕಾಗತ್ತೆ. ಜೋಕೆ.
ವಾಹ್, ವೆರಿ ಗುಡ್. ಇದ್ದರೆ ಇರಬೇಕು ನಿನ್ನಂತ ಧೀರ ಮಹಿಳೆಯರು.
ದೇಸಿ ಹೆಣ್ಣೆ, ನಿಮ್ಮಂತ ಬಂಡ ಸೂಳೆಯರೆಲ್ಲ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಆಗಿದ್ದರೆ ನಮ್ಮ ದೇಶ ಇಷ್ಟೊಂದು ಹಿಂದುಳಿಯುತ್ತಿರಲಿಲ್ಲ. ಹಿತ್ತಲದಲ್ಲಿ ಬಿದ್ದು ಕಾಮ ತೀರಿಸಿಕೊಳ್ಳುವ ನಿಮ್ಮಂತ ಹಾದರಗಿತ್ತಿರಿಗೆ ಅಂತ ಮಾತಿನ ಹೆಸರಿಗೆ ಕಳಂಕ ತರುತ್ತೀರಲ್ಲ, ನಾಚಿಕೆ ಆಗಬೇಕು ಈ ನಿನ್ನ ಪವಿತ್ರ ಜನ್ಮಕ್ಕೆ.
ಏ ನೀಚ ಪ್ರಾಣಿ, ಬಾಯಿಗೆ ಬಂದಂತೆ ಮಾತಾಡೋದಕ್ಕೆ ಹೋಗ್ಬೇಡ. ಹೆಣ್ಣಿನ ಮಹತ್ವ ನಿನಗೇನು ಗೊತ್ತು? ಹೆಣ್ಣು ಮಹಾಗರತಿ. ಗರತಿಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ಬೇಡ.
ಏ ಹೊಲಸು ಹೆಣ್ಣೆ, ಎತ್ತಬೇಡ ನಿನ್ನ ಗೊಡ್ಡು ಪುರಾಣವನ್ನು. ಸಮಾಜದ ಕಣ್ಣಿಗೆ ಗರತಿಯಂತೆ ಬೋಜು ಕೊಟ್ಟು ಮುಚ್ಚು ಮರೆಯಲ್ಲಿ ಗೈಯಾಳೆಯಂತೆ ಬಾಳುವ ನಿಮ್ಮಂತ ಸೂಳೆರಿಗೆಲ್ಲಿ ಸದತ್ತಿದೆ ಆ ಗರತಿ ಎಂಬ ಸ್ಥಾನ. ಸುಮ್ಮನೆ ನನ್ನ ಜೊತೆ ವಾದಿಸದೆ ಹಕ್ಕಿಯಂತೆ ಹಾರು ಬಾಯಿ ನನ್ನ ಹೃದಯ ಎಂಬ ಆಕಾಶದಲ್ಲಿ.
ಏ ಸರಿ ಹಿಂದಕ್ಕೆ ನೀಚ. ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಾಮದಾಹ ತೀರಿಸಿಕೊಳ್ಳೋದಕ್ಕೆ ನೀನು ಮುಂದಾದ್ರೆ ನಿನ್ನಂತ ಪುಂಡರ ರುಂಡ ಕತ್ತರಿಸೋದಕ್ಕೆ ನನ್ನಣ್ಣ ಬಹದ್ದೂರ್ ಬಂದೇ ಬರುತ್ತಾನೆ.
ಅಶ್ವಿನಿ, ನಮ್ಮಣ್ಣನನ್ನು ಕಂಡರೆ ಇಡೀ ರಾಜ್ಯವೇ ಭಯಪಡುತ್ತಿರುವಾಗ ನಿಮ್ಮಣ್ಣ ನನ್ನ ಕಾಲಲ್ಲಿರುವ ಚಪ್ಪಲಿಯ ಸಮಾನ. ಅಕಸ್ಮಾತ್ ಅವನೇನಾದರೂ ಈ ಕದಂಬನ ವಿರುದ್ಧ ಹೋರಾಟ ಮಾಡಿದರೆ ಆದರೆ ಅವನ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ಅವನ ದೇಹದಲ್ಲಿರುವ ರಕ್ತದಿಂದ ನಿನಗೆ ಸಿಂಧೂರ ತಿಲಕವನ್ನಿಟ್ಟು ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುವ ಗಂಡು ನಾನಾಗದಿದ್ದರೆ ನನ್ನ ಹೆಸರು ಕಿಲ್ಲರ್ ಕದಂಬನೇ ಅಲ್ಲ.
ಏ ಮಾನಗೇಡಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿನ ಸರ ಮಾಡಿ ನಿನ್ನ ಕೊರಳಿಗೆ ಹಾಕ್ತಾರೆ, ಎಚ್ಚರ.
ದಿನಕ್ಕೊಂದು ನಿನ್ನಂತ ಸೂಳೆಯರು ನನಗೆ ಸೆರಗು ಹಾಸುತ್ತಿರುವಾಗ ಈ ಪುಂಡನಿಗೆ ಚಂಡನೆಂದು ಮೊಗಲಿದೆ ಆ ಹೊಲಸು ರಂಡೆ. ಮುಗಿಯಿತೋ ಈ ನಿನ್ನ ಶೀಲದ ಸಂತೆ.
ಏ ಹರಾಮ್ ಖೋರ್ ನನ್ನ ಮಗನೇ, ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಮಾನ ಕಳೆಯಲು ಹೊಂಟಿದ್ದಿಲ್ಲ ಮಗನೇ, ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟೆನು.
ನನ್ನ ವಿಷಯದಲ್ಲಿ ಭಾಗವಹಿಸಲು ಬಂದ ನೀನಾರಲೇ ಬಿಕಾರಿ ನನ್ನ ಮಗನೇ.
ನಿಮ್ಮಪ್ಪ ಕಣೋ.
ಅಷ್ಟೇ ಅಲ್ಲ, ನಿಮ್ಮಂತ ಕಂತ್ರಿ ಜಾತಿಯ ಕಂತ್ರಿ ನನ್ನ ಮಕ್ಕಳನ್ನು ಕತ್ತರಿಸಿ ಹಾಕಲು ಹುಟ್ಟಿ ಬಂದ ನಾನು ಒಬ್ಬ ಈ ಭೂತಾಯಿಯ ತೊತ್ತಲ ಮಗ.
ಲೇ ಬಡ್ಡಿ ಮಗನೇ, ಯಾರ ಆಸರೆ ಇಲ್ಲದೆ ಬದುಕುತ್ತಿರುವ ನಿನಗೆ ಇಷ್ಟು ಕೊಬ್ಬು ಇರಬೇಕಾದರೆ ಇನ್ನು ನನಗೆಷ್ಟಿರಬಾರದು? ಏ ಸುಂದರ, ಹುಲಿಗೆ ತಕ್ಕ ಹುಲಿಯಾಗಿ ಬರಬೇಡ, ಸುಮ್ಮನೆ ಹೊರಟು ಹೋಗು ಇಲ್ಲದ.
ಹುಲಿಗೆ ತಕ್ಕ ಹುಲಿಯಾಗಿ ಮೆರೆದಾಗ ಮಾತ್ರ ಬದುಕಲು ಸಾಧ್ಯ ಈ ಸಮಾಜದಲ್ಲಿ. ಇಲ್ಲವಾದರೆ ನಿಮ್ಮಂತ ಕಂತ್ರಿ ಜಾತಿಯ ಶ್ರೀಮಂತರು ನಮ್ಮಂತ ಬಡವರ ನೆತ್ತಿಯ ಮೇಲೆ ಕಾಲನ್ನಿಟ್ಟು ಮೆರೆಯುತ್ತಾರೆ ಈ ಸಮಾಜದಲ್ಲಿ.
ಲೇ ಸುಂದರ್, ಇದೊಂದು ಸಲ ಬದುಕಿಕೊ ಮಗನೇ, ಸಮಯ ಬಂದಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ.
ಸಮಯ ಸಮಯ ಬರುತ್ತೆ ಕದಂಬ, ಆದರೆ ನನಗಾಗಿ ಅಲ್ಲ, ಅದು ನಿನ್ನ ಸರ್ವನಾಶಕ್ಕಾಗಿ. ಹಾ, ಅಂದಾಗೆ ತಾವು ಆ ಬಹದ್ದೂರಿನ ತಂಗಿ ಅಲ್ಲವೇ?
ಹೌದು ಸರ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ದೀರಾ. ನಿಮಗೆ ಅನಂತ ಧನ್ಯವಾದಗಳು.
ಸರಿ, ನಾನಿನ್ನು ಬರುತ್ತೇನೆ.
ನಿಂತ್ಕೊಳ್ಳಿ ಸರ್.
ಯಾಕೆ?
ಸರ್, ಮನಸಾರೆ ಮೆಚ್ಚಿದ ಹಕ್ಕಿನ ಪಂಜರದಲ್ಲಿಟ್ಟು ಸಾಕುವುದು ಗಂಡಿನ ಧರ್ಮ. ಅಂದ್ರೆ ನಾನ್ ನಿಮ್ಮನ್ನ ಮನಸಾರೆ ಮೆಚ್ಚಿದ್ದೀನಿ, ನಿಮ್ಮ ಬಾಳ ಸಂಗಾತಿ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೀನಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್ ಸರ್.
ಬೇಡ ಅಶ್ವಿನಿ, ಬೇಡ. ಯಾಕಂದ್ರೆ ನಾನೊಬ್ಬ ಕಡುಬಡವ. ನನ್ನಂತ ಅನಾಥನನ್ನು ಕಟ್ಟಿಕೊಂಡು ನೀನೇನು ಸುಖ ಪಡುವೆ ಹೇಳು?
ನೋಡಿ, ಪ್ರೀತಿಸುವ ಪ್ರೇಮಿಗಳಿಗೆ ಬಡತನ, ಸಿರಿತನ, ಜಾತಿ ಭೇದ ಯಾವುದೂ ಇರೋದಿಲ್ಲ. ನೀವು ಮಾತ್ರ ನನ್ನನ್ನ ಮನಸಾರೆ ಪ್ರೀತಿ ಮಾಡ್ಲೇಬೇಕು.
ಅಶ್ವಿನಿ, ಅದು
ಇಲ್ಲ ಸುಂದರ್, ನಾನು ನಿಮ್ಮ ಪಾದ, ನೀವೇ ನನ್ನ ಪತಿ ಅಂತ ಮನಸಾರೆ ಮೆಚ್ಚಿದ್ದೀನಿ. ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು. ನೀವು ನನ್ನನ್ನ ಪ್ರೀತಿ ಮಾಡ್ಲೇಬೇಕು. ನೀವು ನನ್ನನ್ನ ನನ್ನ ನಿಮ್ಮ ಬಾಳ ಸಂಗಾತಿಯನ್ನು ಮಾಡ್ಕೊಳ್ಳಿ.
ಆಯ್ತು ಆಯ್ತು ಅಶ್ವಿನಿ, ಆಯ್ತು. ಒಂದು ಹೆಣ್ಣು ಬಯಸಿದ ಬಯಕೆಯನ್ನು ಈಡೇರಿಸಿದ್ದರೆ ಆ ದೇವರು ಯಾರನ್ನು ತಾನೇ ಮೆಚ್ಚುತ್ತಾನೆ ಹೇಳು? ಹಾ ಅಶ್ವಿನಿ, ನಮ್ಮಿಬ್ಬರ ಒಂದುಗೂಡಿಸಿದ ಈ ವನ ದೇವತೆ ತೃಪ್ತಿಯಾಗಲು ಒಂದು ಇಂಪಾದ ಗೀತೆನಾರ ಹಾಡಬಾರದೆ ನನ್ನ ಚೆಲುವೆ?
ಆಗ್ಲಿ ಸುಂದರ್, ನಿಮ್ಮಿಷ್ಟನೇ ನನ್ನ ಇಷ್ಟ.
ಸುಂದರ್, ನಾನ್ ಬಂದು ತುಂಬಾ ಹೊತ್ತಾಯ್ತು, ನಾನು ನಿನ್ನ ಹೋಗಿ ಬರ್ಲೆ?
ಅಶ್ವಿನಿ, ಕೈ ಮಾಡಿದ ಕಣ್ಣೇರು ನನ್ನ ಬಳಿ ಬಂದು ಕಾಮ ತೀರಿಸಿಕೊಂಡು ಹೋಗುತ್ತಿರುವಾಗ ಆ ಬಡ ಬಿಕಾರಿಯನ್ನು ಬಯಸಿಕೊಂಡ ಇಲ್ಲ ಅಣ್ಣೆ. ಈಗ ಈಗ ಆ ಬಿಕಾರಿಯನ್ನು ಶಿಕಾರಿ ಮಾಡುವುದೇ ನನ್ನ ಮೊದಲನೇ ಕೆಲಸ. ಬರ್ತೀನಿ ಅಶ್ವಿನಿ.